ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತು ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂದರೆ ಫೇಮಸ್ ಗಾಯತ್ರಿ ದೇವಿ ತಟ್ಟೆ ಇಡ್ಲಿ ಹೋಟ್ಲಿಗೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳ್ತಿದ್ದೀನಿ. ಅದ್ರ ಟೇಸ್ಟ್ ಹೇಗಿತ್ತು ಆ್ಯಂಡ್ ಅದ್ರ ಅಡ್ರೆಸ್ ಏನು ಅಂತ ನೋಡಲಿಕ್ಕಾಗಿ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿದ್ದೀರಾ, ಇದೇ ಥರ ಒಳ್ಳೆ ಕಂಟೆಂಟ್ಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮ ದಾವಣಗೆರೆಯಲ್ಲಿ ಫೇಮಸ್ ಅಂದರೆ ಬೆಣ್ಣೆ ದೋಸೆ. ಬಟ್ ನಾನು ಇವತ್ತು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಏನಂದರೆ ಇಡ್ಲಿ ತಿನ್ಬೇಕನ್ನಿಸ್ತು, ಅದರಲ್ಲೂ ತಟ್ಟೆ ಇಡ್ಲಿ ತಿನ್ಬೇಕನ್ನಿಸ್ತು. ಸೊ ನಾವು ಹೊರಟಿದ್ದೆ ಕಾಯಿಪೇಟೆಯಲ್ಲಿರೋ ಗಾಯತ್ರಿ ದೇವಿ ತಟ್ಟೆ ಇಡ್ಲಿ ಹೋಟೆಲ್ಗೆ. ಬನ್ನಿ, ಹೆಂಗಿರುತ್ತೆ ಏನು ಅಂತ ನೋಡೋಣ. ಇವತ್ತು ಸಂಡೇ ಬೇರೆ, ಮಾರ್ಕೆಟ್ ಕೂಡ ನಡೀತಾ ಇತ್ತು, ಸಖತ್ತಾಗಿತ್ತು. ಫ್ರೆಶ್ ಫ್ರೆಶ್ ತರಕಾರಿ, ಫ್ರೆಶ್ ಆಗಿರೋ ಸೊಪ್ಪು ತರಕಾರಿ ಎಲ್ಲನೂ ಇತ್ತು. ನೋಡ್ತಾ ನೋಡ್ತಾ ಬಂದ್ವಿ, ಹಾಗೆ ಬಂದೇ ಬಿಡ್ತು ನೋಡಿ. ನೋಡಿ, ಫುಲ್ ರಶ್ ಇದೆ, ಹೊರಗಡೆ ಎಲ್ಲ ಕೂತ್ಕೊಂಡು ತಿಂತಾಯಿದ್ರು ಜನ. ಅದರಲ್ಲೂ ಇವತ್ತು ಸಂಡೇ ಬೇರೆ. ಸಂಡೇ ಅಂದರೆ ಆಲ್ಮೋಸ್ಟ್ ತುಂಬಾ ರಶ್ ಇರುತ್ತೆ. ಇವ್ರು ಫೋನಲ್ಲಿ ಕೂಡ ಆರ್ಡರ್ ತಗೋತಾರಂತೆ, ಬಟ್ ಸಂಡೇ ದಿನ ಮಾತ್ರ ತೊಗೊಳ್ಳಲ್ಲ. ನಾವು ಕ್ಯೂ ನಿಂತ್ಕೊಂಡು ಅದರಲ್ಲೇ ಇಡ್ಲಿ ತೊಗೊಂಡ್ವಿ, ತಟ್ಟೆ ಇಡ್ಲಿ ಮತ್ತು ಇನ್ನೊಂದು ಮಸಾಲ ಇಡ್ಲಿನೂ ತೊಗೊಂಡ್ವಿ. ಪಡ್ಡು ಕೂಡ ಟ್ರೈ ಮಾಡಿದ್ವಿ. ನನಗೆ ತುಂಬ ಇಷ್ಟ ಅಂದರೆ ಪ್ಲೇನ್ ಇಡ್ಲಿ, ತಟ್ಟೆ ಇಡ್ಲಿ ಜೊತೆ ಬೆಣ್ಣೆ ತೊಗೊತೀನಿ ನಾನು. ಮಸಾಲ ಇಡ್ಲಿನೂ ತರಕಾರಿ ಇಷ್ಟಪಡೋರಿಗೆ ಚೆನ್ನಾಗಿರುತ್ತೆ. ನೋಡಿ, ಆ ಫ್ಲಫಿನೆಸ್ ನೋಡಿ ಎಷ್ಟು ಚೆನ್ನಾಗಿದೆ, ಬಾಯಲ್ಲಿಟ್ಟರೆ ತಾನಾಗೆ ಕರ್ಗೋಗುತ್ತೆ, ಅಷ್ಟು ಸ್ಮೂತಾಗಿರುತ್ತೆ. ಚಟ್ನಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಕೆಂಪು ಚಟ್ನಿನೂ ಇಲ್ಲಿ ಯಾವಾಗಲೂ ಸಿಗುತ್ತೆ. ಎಷ್ಟಾದರೂ ರಶ್ ಇರಲಿ, ಎಣ್ಣೆ ಮಾತ್ರ ಕೂಲಾಗಿ ಸಮಾಧಾನವಾಗಿ ಕೊಡ್ತಾ ಇರ್ತಾನೆ. ಪಾರ್ಸಲ್ ಕೂಡ ತುಂಬ ಬರ್ತಿರುತ್ತೆ. ನೋಡಿ, ನಮ್ಮ ಸಿಹಿ ಕಹಿ ಚಂದ್ರವ್ರು ಕೂಡ ವಿಸಿಟ್ ಮಾಡಿ ಇಲ್ಲಿ ರಿವ್ಯೂ ಮಾಡೋಗಿದ್ದಾರೆ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತೇಳಿ. ವಾ, ನನಗಂತೂ ಬಾಯಲ್ಲಿ ಮಾತೇ ಬರಲ್ಲ, ನಾನಂತ ಈಗ ತಿನ್ನಬೇಕು. ವಾ, ಸೂಪರ್ ಆಗಿತ್ತು ಮಾತ್ರ. ಮಸಾಲ ಇಡ್ಲಿ ಕೂಡ ತಗೊಬಂದಿದ್ವಿ ನಾವು ಪಾರ್ಸಲ್ಲು. ಮತ್ತು ಪಡ್ಡು ಕೂಡ ಚೆನ್ನಾಗಿರುತ್ತೆ, ಬಟ್ ನನಗೆ ಮೇನಾಗಿ ಇಡ್ಲಿನೇ ತುಂಬ ಇಷ್ಟ ಆಗೋದು. ಪಡ್ಡುನು ಬೆಣ್ಣೆ ಪಡ್ಡು ಚೆನ್ನಾಗಿರುತ್ತೆ. ಶಾವಿಗೆ ಓಕೆ ಓಕೆ. ಆ್ಯಂಡ್ ವಡ ಕೂಡ ಸಿಗುತ್ತೆ, ಉದ್ದಿನ ವಡ. ನನ್ನ ಮಗಳಿಗೆ ಪಡ್ಡು ಇಷ್ಟ ಆಗಿತ್ತು, ಪಡ್ಡು ತಿಂತಾಯಿದ್ಲು ಅವಳು ಕೂಡ. ನೀವೇನಾದರೂ ಪಾರ್ಸಲ್ ತೊಗೋಬೇಕಂದ್ರೆ ಆಲ್ಮೋಸ್ಟ್ ಸ್ವಲ್ಪ 8 ಗಂಟೆ ಹಂಗೆ ಬಂದ್ರೇ ಚೆನ್ನಾಗೆ ಸಣ್ಣ. ಸೊ ನೀವೇನಾದರೂ ಕಾಯಿಪೇಟೆ ಕಡೆ ಹೋದರೆ ಇಲ್ಲಿ ಒಂದು ವಿಸಿಟ್ ಕೊಡೋದನ್ನು ಮರಿಬೇಡಿ. ಇದು 10:30 ಅಥವಾ 11ವರೆಗೂ ಓಪನ್ ಇರುತ್ತೆ. ಸೊ ನನ್ನ ಈ ರಿವ್ಯೂ ನಿಮಗೆ ಇಷ್ಟ ಆಗಿದ್ದರೆ ನೆಕ್ಸ್ಟ್ ಯಾವ ಹೋಟೆಲ್ ರಿವ್ಯೂ ಮಾಡಲಿ ಅಂತೇಳಿ ನೀವು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.